ರೈತರು ಎದ್ದು ನಿಂತು ಜಾಗೃತರಾದಾಗ ಮಾತ್ರ ಅಧಿಕಾರಿ ವರ್ಗ ಎಚ್ಚೆತ್ತು ಸಲಹೆ, ಸಹಕಾರ, ಮಾಹಿತಿ ನೀಡಲು ಮುಂದಾಗುತ್ತಾರೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಬೇಲೂರು ವಿಧಾನಸಭಾ ಕ್ಷೇತ್ರದ ಗಂಗೂರು ಗ್ರಾಮದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಜೀರೋ ಯೋಜನೆ ಅಡಿ ವಾಟರ್ ಶೆಡ್ ಮಹೋತ್ಸವ ಹಾಗೂ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಾಮಾನ್ಯವಾಗಿ ರೈತ ದಿನಾಚರಣೆಗಳು ಪಟ್ಟಣ ಪ್ರದೇಶದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವುದು ವಾಡಿಕೆಯಾಗಿದೆ. ಆದರೆ ಇಂದು ವಿಶೇಷವಾಗಿ ರೈತರಿಗೆ ಗ್ರಾಮಕ್ಕೆ ತೆರಳಿ ಶೇಕಡಾ ನೂರರಷ್ಟು ಕೃಷಿ ಅವಲಂಬಿತ ಅಡಗೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗಂಗೂರು ಗ್ರಾಮದಲ್ಲಿ ರೈತ ದಿನಾಚರಣೆ ಆಚರಿಸುತ್ತಿರುವುದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ರೈತರಿಗೆ ಆತ್ಮಸ್ಥೈರ್ಯ ತುಂಬುವುದರ ಜೊತೆಗೆ ಕೃಷಿಗೆ ಸಂಬಂಧಿಸಿದ ಎಲ್ಲ ಇಲಾಖೆ ಅಧಿಕಾರಿಗಳು ಗ್ರಾಮದಲ್ಲಿರುವ ರೈತರ ಬಳಿಗೆ ಬಂದು ಅಗತ್ಯ ಮಾಹಿತಿಗಳನ್ನು ನೀಡುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದ್ದು, ಕೃಷಿ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆ ಜೊತೆಗೆ ರೇಷ್ಮೆ ಇಲಾಖೆ, ಪಶುಪಾಲನೆ, ತೋಟಗಾರಿಕೆ, ಮೀನುಗಾರಿಕೆ ಇಲಾಖೆಗಳಿಂದ ವಸ್ತು ಪ್ರದರ್ಶನವನ್ನು ಸಹ ಏರ್ಪಡಿಸಲಾಗಿದ್ದು, ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದರು. ಜಂಟಿ ಕೃಷಿ ನಿರ್ದೇಶಕ ರಮೇಶ್ ಕುಮಾರ್ ಮಾತನಾಡಿ, ಮಾಜಿ ಪ್ರಧಾನಿ ಚರಣ್ ಸಿಂಗ್ ಜಯಂತಿಯನ್ನು ರೈತ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ. ಇವರು ನಮ್ಮ ಆಡಳಿತದ ಅವಧಿಯಲ್ಲಿ ಭೂ ಸುಧಾರಣಾ ಕಾಯ್ದೆ ಜಾರಿಗೆ ತಂದು ಲಕ್ಷಾಂತರ ಜನರಿಗೆ ಭೂಮಿ ಕೊಡಿಸಿದರು ಮತ್ತು ರೈತರ ಪರವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದವರು. ಅಲ್ಲದೆ ಪ್ರಮುಖವಾಗಿ ದೇಶದ ಆರ್ಥಿಕತೆ ಹಾಗೂ ಅಭಿವೃದ್ಧಿಗೆ ರೈತರ ಕೊಡುಗೆ ಅಪಾರವಾಗಿದೆ. ಇದರಿಂದಾಗಿ ಸರ್ಕಾರಗಳು ಕೃಷಿಗೆ ಹೆಚ್ಚು ಒತ್ತು ಕೊಡುತ್ತಿದೆ ಮತ್ತು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ನಮ್ಮ ರೈತರು ಸದುಪಯೋಗ ಪಡಿಸಿಕೊಂಡು ಉತ್ತಮ ಜೀವನ ನಡೆಸಲು ಮುಂದಾಗಲಿದ್ದೇವೆ ಮತ್ತು ಇಲಾಖೆಯಿಂದ ಮಾಡಿರುವ ಎಲ್ಲ ಕಾಮಗಾರಿಗಳನ್ನು ಲೋಕಾರ್ಪಣೆಗೊಳಿಸಿ ನಂತರ ಗ್ರಾಮ ಪಂಚಾಯಿತಿಗೆ ಡಬ್ಲ್ಯೂಡಿಎಫ್ ಅನ್ನು ವಹಿಸಲಾಗುವುದು. ಮುಂದೆ ಅವರು ಅದನ್ನು ನಿರ್ವಹಿಸಲಿದ್ದಾರೆ. ಮಣ್ಣಿನ ಫಲವತ್ತತೆ ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಮುಂದಾಗಬೇಕು ಎಂದರು. ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಮಾತನಾಡಿ, ರೈತರ ದಿನಾಚರಣೆಯನ್ನು ಕೇವಲ ಒಂದು ದಿನಕ್ಕೆ ಮಾತ್ರ ಆಚರಿಸಿದರೆ ಸಾಲದು. ಅವರಿಗೆ ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಮೊದಲು ನೇರವಾಗಿ ಪಾವತಿ ಮಾಡುವಂತಹ ಕೆಲಸ ಆಗಬೇಕು. ಇದರ ಜೊತೆಯಲ್ಲಿ ರೈತರ ಸಂಕಷ್ಟವನ್ನು ಅರಿತಿರುವ ಶಾಸಕರು ಸದನದಲ್ಲಿ ಅವರ ಪರವಾಗಿ ಧ್ವನಿ ಎತ್ತಿದಾಗ ಮಾತ್ರ ನಮ್ಮ ಬದುಕು ಹಸನಾಗುತ್ತದೆ. ಅಲ್ಲದೆ ಮೆಕ್ಕೆಜೋಳಕ್ಕೆ ಉತ್ತಮ ಗರಿಷ್ಠ ಬೆಲೆಯನ್ನು ನೀಡುವ ಮೂಲಕ ನಮಗೆ ಸಹಕಾರ ನೀಡುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಅಂತದ್ ಬೇಡ, ರೈತರನ್ನ ಹುಡುಕೊಂಡು ನಾವು ನಮ್ಮ ಹೆಣ್ಣು ಮಗಳು ಮನೆ ಬಾಗಿಲಿಗೆ ಹೋಗೋಣ. ಯಾಕೆಂದ್ರೆ ನಮ್ಮ ರಮೇಶ್ ಅಣ್ಣ ಹೇಳಿದ್ರು ತುಂಬಾ ಅರ್ಥಗರ್ಭಿತವಾಗಿ ರೈತ ಗೀತೆಯನ್ನ ತಂಗಿಯ ನೆ- ನೆಪದಲ್ಲಿ ಗಂಡನ ಕಿರುಕುಳದಲ್ಲಿ ಹೇಳ್ತಕ್ಕಂಥ ಒಂದು ಗೀತೆ ಹೇಳಿದ್ರಲ್ಲ, ಅದಕ್ಕೆ ಅನುಗುಣವಾಗಿ ನಾವಿವತ್ತು ಈ ರೈತ ದಿನಾಚರಣೆಯನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಅದರಲ್ಲೂ ನೂರಕ್ಕೆ ನೂರರಷ್ಟು ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಗಂಗೂರು ಗ್ರಾಮ ಪಂಚಾಯಿತಿನಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ.
ಮೂರು ಸಾವಿರದ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿಯನ್ನ ಈ ವರ್ಷದ ಕರ್ನಾಟಕ ಬಜೆಟ್ನಲ್ಲಿ ಕೇವಲ ಕೃಷಿ ಕ್ಷೇತ್ರಕ್ಕೆ ಮೀಸಲಿಟ್ಟ ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರ ಕೋಟಿಯನ್ನ ಕೃಷಿ ಪರಿಕರಗಳ ಖರೀದಿಗಾಗಿ ಮತ್ತು ನೀರಾವರಿ ಸಲಕರಣೆ ಖರೀದಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಹಂಗಾಗಿ ರೈತರನ್ನ ಗಮನದಲ್ಲಿಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಬೇಕು. ರೈತರಿಗಾಗಿ ರೈತರ ಶ್ರಮವನ್ನ ನಾವೆಲ್ಲರೂ ಜ್ಞಾಪಕಾರ್ಥವಾಗಿ ಅವರಿಗೊಂದು ಧನ್ಯವಾದಗಳನ್ನ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ.
ಚರ್ಚೆ ಮಾಡಿ ಜನಗಳನ್ನ ಕಾಪಾಡಿ ಅಂತ ನಾವು ಪದೇ ಪದೇ ಒತ್ತಾಯಿಸಿದೀವಿ. ಅದರ ಬಗ್ಗೆ ಗಮನ ಹರಿಸ್ಬೇಕು. ಇಷ್ಟಲ್ದಲೆ ಈಗಲೂ ಕೂಡ ನೋಡಿ, ಅಲ್ಲಿ ಆ, ಮಲೆನಾಡು ಭಾಗದಲ್ಲಿ ಕಾಫಿ ಕಳ್ತನಗಳು ಆಗ್ತಿದೆ. ಇಲ್ಲಿ ನೀರಾವರಿ ಸಮಸ್ಯೆ ಇದೆ, ಕರೆಂಟಿಂದು ಕರೆಂಟ್ಗೆ ಮೀಟರ್ ಸಮಸ್ಯೆ ಇದೆ. ಇವೆಲ್ಲ ಸಮಸ್ಯೆಗಳಿಗೂ ಮುಂದಾದ್ರೂ ಅವರು ನಮ್ಮ ಪರವಾಗಿ ಮಾತಾಡ್ತಾರೆ ಕ್ಯಾಬಿನೆಟ್ ಅಲ್ಲಿ ಅನ್ನೋ ಭರವಸೆಯಿಂದ ಇವತ್ತಿನ ದಿನ.
ಕೃಷಿ ಸಹಾಯಕ ನಿರ್ದೇಶಕ ಕಾಂತರಾಜು, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಸತೀಶ್, ಗಂಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಕುಮಾರಿ, ಕೃಷಿಕ ಸಮಾಜದ ಅಧ್ಯಕ್ಷ ಜಯರಾಮ್, ಪ್ರತಿನಿಧಿ ದೊಡ್ಡವೀರೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಂಗೇಗೌಡ, ಮುಖಂಡರಾದ ಸಿದ್ದೇಶ್, ಬಾಲಚಂದ್ರ, ಸಣ್ಣೇಗೌಡ, ಪರಮೇಶ್, ಕುಮಾರ್, ಬಸವರಾಜು, ಶಿವಪ್ಪ, ಸುರೇಶ್ ಸೇರಿದಂತೆ ಇತರರು ಇದ್ದರು. ಇದಕ್ಕೂ ಮೊದಲು ಗ್ರಾಮದಲ್ಲಿ ಎತ್ತಿನ ಗಾಡಿಯ ಜೊತೆಗೆ ಶಾಸಕರು ಸೇರಿದ ಗ್ರಾಮಸ್ಥರು, ರೈತರು ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದರು. Ganesh, TV forty six news Kannada, Belur.
You are watching T V forty-six News Kannada.